ಹಾಯ್, ಹಲೋ, ನಮಸ್ತೆ ಆತ್ಮೀಯ ವೀಕ್ಷಕರೆಲ್ಲರಿಗೂ ನಮ್ಮ ECONOMICS YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ನಾವು ಇಂದಿನ ವಿಡಿಯೋದಲ್ಲಿ ಎರಡು ಬಿಷಪ್ ಇದ್ದಾಗ ಯಾವ ರೀತಿ ಚೆಕ್ಮೇಟ್ ಮಾಡೋದು ಅಂತೇಳಿ ನೋಡಿದ್ವಿ. ಈಗ ನಾವು ಎರಡು ನೈಟಿಂದ ಚೆಕ್ಮೇಟ್ ಮಾಡೋದು ಹೇಗೆ ಅಂತೇಳಿ ನೋಡೋಣ. ವೀಕ್ಷಕರೇ, ಯಾವುದೇ ಕಾರಣಕ್ಕೂ ಈ ರೀತಿ ಎರಡು ನೈಟ್ ಇದ್ದಾಗ ನೀವು ಡ್ರಾಗೆ ಒಪ್ಕೊಳಕ್ಕೆ ಹೋಗ್ಬೇಡ್ರಿ. ಈ ಒಂದು ನಾವು ಹೇಳ್ತಕ್ಕಂತಹ ತಂತ್ರವನ್ನು ಉಪಯೋಗಿಸ್ಕೊಂಡು ನೀವು ಖಂಡಿತ ಚೆಕ್ಮೇಟ್ ಮಾಡ್ತೀರಂತ ಭಾವಿಸಿದ್ದೀನಿ. ಸ್ವಲ್ಪ ಪ್ರಯತ್ನ ಪಟ್ಟರೆ ಖಂಡಿತ ಚೆಕ್ಮೇಟ್ ಆಗುತ್ತೆ. ಸರಿ, ಈಗ ಹೋಗೋಣ ವಿಡಿಯೋಗೆ. ವೀಕ್ಷಕರೇ, ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯಮಾಡಿ ಬೆಲ್ ಐಕಾನ್ ಬಲಗಡೆ ಇರ್ತಕ್ಕಂತಹ ಬೆಲ್ ಐಕಾನನ್ನು ಒತ್ತಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಸರಿ ವೀಕ್ಷಕರೇ, ಈ ಒಂದು ಸಂದರ್ಭದಲ್ಲಿ ನಾವು ಈ ಒಂದು ಬ್ಲ್ಯಾಕ್ ಕಿಂಗ್ ಚೆಕ್ಮೇಟ್ ಮಾಡಬೇಕಂದ್ರೆ ಮೊದಲು ಕಿಂಗನ್ನು ಮೂವ್ ಮಾಡಬೇಕು. ಸಾಧ್ಯವಾದಷ್ಟು ಕಿಂಗು ರಾಜನ ಹತ್ರ ಹೋಗೋದಕ್ಕೆ ಪ್ರಯತ್ನ ಪಡಬೇಕು. ಕಿಂಗು ಇ ಟು, ಅವರು king E seven, king E three, king E E six, king E four, king F six. ವೀಕ್ಷಕರೇ, ಇಷ್ಟ ಆದಮೇಲೆ ನಾವು ಫಸ್ಟು ಇಲ್ಲಿ ಬಿ ಒನ್ನಲ್ಲಿರ್ತಕ್ಕಂತಹ ನೈಟನ್ನು ತಗೊಬೇಕು. ವೀಕ್ಷಕರೇ, ನೀವು ಗಮನಿಸ್ರಿ, ನಾವು ನೈಟನ್ನು ಈ ರೀತಿ ಅಡ್ಡ ಇಟ್ಟಿದ್ದೀನಿ, ಈ ರೀತಿ ಉದ್ದ ಇಟ್ಟಿಲ್ಲ. ಯಾಕಂತ ನೀವು ಗಮನಿಸೋದಾದರೆ, ನೀವು ಅಷ್ಟೇ ಆಟ ಆಡಬೇಕಾದ್ರೆ ನಿಮ್ಮ ಗಮನ ನೈಟ್ ಮೇಲೆ ಇರಬೇಕಪ್ಪ ಅಂದರೆ ಈ ರೀತಿ ಅಡ್ಡ ಇರಲಿ. ಈಗೇನೋ ಬೋರ್ಡಲ್ಲಿ ಎರಡಿದ್ದಾವೆ, ಹಾಗಾಗಿ ಚೆನ್ನಾಗಿ ಕಾಣುತ್ತೆ. ಆದರೆ ಬೋರ್ಡ್ ತುಂಬ ಕಾಯಿದ್ದಾಗ ಈ ನೈಟ್ಗಳ ಕಡೆ ಗಮನ ಹೋಗಲ್ಲ. ಸಾಧ್ಯವಾದಷ್ಟು ಈ ರೀತಿ ಇಡೋದನ್ನು ಅಭ್ಯಾಸ ಮಾಡಿ, ನಿಮಗೆ ತುಂಬ ಸಹಾಯ ಆಗುತ್ತೆ ಆಡಬೇಕಾದ್ರೆ. ಈಗ ಬಿ ಒನ್ ಇರತಕ್ಕಂತಹ ನೈಟನ್ನು ಸಿ ತ್ರೀಗೆ ಇಡೋಣ. ಈಗ ಅವರು ಮತ್ತೆ ಇ ಸಿಕ್ಸಿಗೆ ಬರ್ತಾರೆ. ಈಗ ಮತ್ತೆ ನಾವು ಜಿ ಒನ್ನಲ್ಲಿರ್ತಕ್ಕಂತಹ ನೈಟನ್ನು ಎಫ್ ತ್ರೀಗೆ ಇಡೋಣ. ಅವರು ಈಗ ಎಫ್ ಎಫ್ ಸೆವೆನಿಗೆ ಹೋಗ್ತಾರೆ. ಈಗ ನಾವು ಕಿಂಗನ್ನು ಡಿ ಡಿ ಫೈವ್ ಇಡೋಣ. ಡಿ ಫೈವ್ ಇಟ್ಟ ತಕ್ಷಣ ಅವರು ಈಗ ಎಫ್ ಫೈವ್ ಬರ್ತಾರೆ. ಎಫ್ ಫೈವ್ ಬಂದಮೇಲೆ ನಾವು ಈ ಒಂದು ಎಫ್ ತ್ರೀ ಇರ್ತಕ್ಕಂತಹ ನೈಟನ್ನು ಡಿ ಫೋರ್ಗೆ ಇಟ್ಟೋಣ. ಡಿ ಫೋರ್ಗೆ ಇಟ್ಟ ತಕ್ಷಣ ಚೆಕ್ ಆಗುತ್ತೆ. ಚೆಕ್ ಆದ ತಕ್ಷಣ ಅವರು ಮತ್ತೆ ಎಫ್ ಸೆವೆನ್ಗೆ ಹೋಗ್ತಾರೆ. ಎಫ್ ಸೆವೆನ್ಗೆ ಹೋದ್ಮೇಲೆ ನಾವು ನೈಟ್ನ ಇ ಇ ಫೋರ್ಗೆ ಇಡೋಣ. ನೈಟ್ನ ಇ ಫೋರ್ಗೆ ಇಡೋಣ.
ನೈಟ್ ಇ ಫೋರ್ಗೆ ಇಟ್ಮೇಲೆ ಅವರು ಕಿಂಗು ಜಿ ಸಿಕ್ಸ್ಗೆ ಇಡ್ತಾರೆ. ಕಿಂಗ್ ಜಿ ಸಿಕ್ಸ್ಗೆ ಇಟ್ಟ ತಕ್ಷಣ ನಾವು ನಮ್ಮ ಕಿಂಗನ್ನು ಇ ಸಿಕ್ಸ್ಗೆ ಇಡೋಣ. ಇ ಸಿಕ್ಸ್ಗೆ ಇಟ್ಮೇಲೆ ಅವರು ಜಿ ಸೆವೆನ್ಗೆ ಹೋಗ್ತಾರೆ. ಜಿ ಸೆವೆನ್ಗೆ ಹೋದ್ಮೇಲೆ ನಾವು ಈಗ ಏನು ಮಾಡೋದು ಅಂದರೆ ಎಸ್ ಇಲ್ಲಿ ಇ ಫೋರಲ್ಲಿರ್ತಕ್ಕಂತಹ ನೈಟನ್ನು ಜಿ ಫೈವ್ ಇಡೋಣ. ಜಿ ಫೈವ್ ಇಟ್ಮೇಲೆ ಅವರು ಈ ನೈಟ್ನ ಕಡೆಯೋದಕ್ಕೆ ಬರ್ತಾರೆ. ಕಡೆಯೋದಕ್ಕೆ ಬಂದ ತಕ್ಷಣ ವೀಕ್ಷಕರೇ ಗಮನಿಸ್ರಿ, ಹುಷಾರಾಗಿರಿ. ಇಲ್ಲಿ ನಾವು ಈ ಒಂದು ಕಿಂಗನ್ನು ಎಫ್ ಎಫ್ ಫೈವ್ ಇಡೋಣ. ಎಫ್ ಫೈವ್ ಇಟ್ಮೇಲೆ ಅವರು ಮತ್ತೆ ಜಿ ಸೆವೆನ್ಗೆ ಹೋಗ್ತಾರೆ. ಜಿ ಸೆವೆನ್ಗೆ ಹೋದ್ಮೇಲೆ ನಾವು ಈ ಒಂದು ನೈಟನ್ನು ಇ ಸಿಕ್ಸಿಗಿಟ್ಟು ಚೆಕ್ ಕೊಡೋಣ. ಚೆಕ್ ಕೊಟ್ಟ ಮೇಲೆ ಅವರು ಹೆಚ್ ಹೆಚ್ ಏಟಿಗೆ ಹೋಗ್ತಾರೆ. ಹೆಚ್ ಏಟಿಗೆ ಹೋದ್ಮೇಲೆ ನಾವು ಕಿಂಗನ್ನು ಜಿ ಸಿಕ್ಸ್ಗೆ ಇಡೋಣ. ಕಿಂಗನ್ನು ಜಿ ಸಿಕ್ಸ್ಗೆ ಇಟ್ಮೇಲೆ ವೀಕ್ಷಕರೇ ಗಮನಿಸ್ರಿ, ನಾನು ಆಗಲೇ ಹೇಳಿದೆ, ಈಗ ವಿಡಿಯೋವನ್ನು ಪಾಸ್ ಮಾಡಿ ನೋಡಿ. ಈಗ ನಿಮಗೆ ಯಾವ ಮೂವ್ ಸರಿ ಅನಿಸುತ್ತೋ ಆ ಮೂವನ್ನು ಇಡೋದಕ್ಕೆ ಟ್ರೈ ಮಾಡಿ. ಈಗ ಚೆಕ್ಮೇಟ್ ಆಗುತ್ತೆ, ಮೇಟ್ ಇನ್ ಒನ್ ಮೂವ್. ಈ ರೀತಿಯಾಗಿ ನಾವು ಕಿಂಗನ್ನು ಮೂಲೆಯಲ್ಲಿ ತಗೊಂಡೋದ್ರೆ ಮಾತ್ರ ಚೆಕ್ಮೇಟ್ ಆಗುತ್ತೆ. ನೋಡಿ ವೀಕ್ಷಕರೇ, ಸರಿ, ನೀವು ವಿಡಿಯೋ ಪಾಸ್ ಮಾಡಿ ಈ ಒಂದು ಆನ್ಸರನ್ನು ಕಂಡುಕೊಂಡಿದ್ದೀರ ಅಂತ ಭಾವಿಸಿದ್ದೀನಿ. ಸರಿ, ನಿಮ್ಮ ಊಹೆ ಸರಿಯಾಗಿದ್ದರೆ knight F seven plus mate. ನೋಡಿ ವೀಕ್ಷಕರೇ, ಹೆಚ್ ಸೆವೆನ್ಗೆ ಇಟ್ಟರೆ ಕಿಂಗ್ ಕಿಂಗ್ ಹತ್ರ ಆಗುತ್ತೆ. ಸಾರಿ ವೀಕ್ಷಕರೇ, ಕ್ಷಮಿಸಿ, ಇನ್ನೂ ಚೆಕ್ಮೇಟ್ ಆಗಿಲ್ಲ. ಅವರಿಗೆ ಮತ್ತೆ ಜಿ ಏಟಲ್ಲಿ ಅವಕಾಶ ಇದೆ ನೋಡೋದಕ್ಕೆ. ಈಗ ನಾವೇನು ಮಾಡಬೇಕಪ್ಪ ಅಂದರೆ, ಈಗ ಕಿಂಗನ್ನು ಎಫ್ ಎಫ್ ಸಿಕ್ಸಲ್ಲಿ ಇಡೋಣ. ಎಫ್ ಸಿಕ್ಸಲ್ಲಿ ಇಟ್ಮೇಲೆ ಅವರು ಕಿಂಗನ್ನು ಹೆಚ್ ಸೆವೆನಿಗೆ ಬರ್ತಾರೆ. ಹೆಚ್ ಸೆವೆನಿಗೆ ಬಂದಮೇಲೆ ನಾವು ಮತ್ತೆ ನೈಟಿಂದ ಚೆಕ್ ಕೊಡೋಣ. Knight into knight G G five ಇಟ್ಟು ಚೆಕ್ ಚೆಕ್ ಕೊಡೋಣ. ಚೆಕ್ ಕೊಟ್ಟ ತಕ್ಷಣ ಅವರು ಇಲ್ಲಿಗೆ ಹೋಗ್ತಾರೆ. ಇಲ್ಲಿಗೆ ಹೋದ್ಮೇಲೆ ಈಗ ನಾವು ನೈಟನ್ನು ಡಿ ಏಟಿಗೆ ಇಡೋಣ. ಅವರು ಕಿಂಗನ್ನು ಜಿ ಏಟಿಗೆ ಇಡ್ತಾರೆ. ಜಿ ಏಟಿಗೆ ಇಟ್ಮೇಲೆ ನಾವು ಈ ಈ ಒಂದು ನೈಟನ್ನು ಇ ಸಿಕ್ಸ್ಗೆ ಇಡೋಣ. ಅವರು ಮತ್ತೆ ವಾಪಸ್ ಹೆಚ್ ಏಟಿಗೆ ಹೋಗ್ತಾರೆ. ಸರಿ ವೀಕ್ಷಕರೇ, ಈಗ ನಾವು ಈ ಒಂದು ನೈಟನ್ನು ಜಿ ಜಿ ಫೈವ್ ಇಡೋಣ. ಅವ್ರು ಮತ್ತೆ ಮುಂದೆ ಬರ್ತಾರೆ. ಈಗ ನಾವು ನೈ ಕಿಂಗನ್ನು ಎಫ್ ಸಿಕ್ಸ್ ಇಡೋಣ. ಅವರು ಹೆಚ್ ಫೈವ್ ಬರ್ತಾರೆ. ನಾವು ಈಗ ನೈಟಿಂದ ಎಫ್ ಎಫ್ ಸೆವೆನ್ಗೆ ಇಡೋಣ. ಅವರು ಹೆಚ್ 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 ಸಿಕ್ಸಿಗೆ ಹೋಗ್ತಾರೆ. ಹೆಚ್ ಸಿಕ್ಸಿಗೆ ಹೋದ್ಮೇಲೆ ನಾವು ನೈಟನ್ನು ಇ ಸಿಕ್ಸ್ ಇಡೋಣ. ಅವರು ಹೆಚ್ ಸೆವೆನ್ಗೆ ಹೋಗ್ತಾರೆ. ಈ ನೈಟನ್ನು ನೋಡಿ ವೀಕ್ಷಕರೇ, ಈ ರೀತಿಯಾಗಿ ನೀವು ಆಟ ಆಡ್ತಾ ಹೋದಂಗೆಲ್ಲ ಹೋದಂಗೆಲ್ಲ ಈ ಒಂದು ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ. ಈ ಸಂದರ್ಭದಲ್ಲಿ ನಾವು ಎರಡು ನೈಟಿಂದ ರಾಜನ್ನ ಚೆಕ್ಮೇಟ್ ಮಾಡ್ಬೋದು. ಇದು ಸ್ವಲ್ಪ ಕಷ್ಟ ಸಾಧ್ಯ ವೀಕ್ಷಕರೇ. ಈ ರೀತಿ ರಾಜ ಮುಂದೆ ಇರಬೇಕು, ಎರಡು ನೈಟ್ ಹಿಂದೆ ಇರಬೇಕು, ಹಾಗೂ ಬ್ಲ್ಯಾಕ್ ಕಿಂಗು ಆದಷ್ಟು ಕಾರ್ನರಲ್ಲಿರಬೇಕು. A one, H one, A eight ಅಥವಾ ಜಿ ಏಯ್ಟಲ್ಲಿದ್ದರೆ ಮಾತ್ರ ಚೆಕ್ಮೇಟ್ ಆಗುತ್ತೆ. ನೀವು ಒಂದು ಕ್ಷಣ ಯಾಮಾರಿದ್ರೂ ಕೂಡ ಸ್ಟೇಲ್ಮೇಟ್ ಆಗೋ ಸಾಧ್ಯತೆ ತುಂಬ ಇರುತ್ತೆ. ಆದ್ದರಿಂದ ಈ ರೀತಿಯ ನಾನು ಈ ಕ್ಷಣ ಪ್ರಯತ್ನ ಪಟ್ಟ ರೀತಿಯಲ್ಲಿ ನೀವು ಪ್ರಯತ್ನ ಪಡ್ತಾ ಹೋದರೆ ಕನಿಷ್ಠ ಈ ಒಂದು ಬೋರ್ಡನ್ನು ಒಂದು ಸುತ್ತಾಕೊಂಡು ಬಂದು ಈ ಮೂಲೆಯಲ್ಲಾದರೂ ಆಗ್ಬೋದು, A one, H one, A H eight ಅಥವಾ ಎ ಏಯ್ಟು, ಈ ಒಂದು ನಾಲ್ಕು ಸ್ಕ್ವೇರ್ಗಳಲ್ಲಿ ಎಲ್ಲಾದರೂ ಕೂಡ ಈ ಒಂದು ಚೆಕ್ಮೇಟ್ ಆಗೋ ಸಾಧ್ಯತೆ ಇರುತ್ತೆ. ಆದಷ್ಟು ಪ್ರಯತ್ನ ಪಡಿ ವೀಕ್ಷಕರೇ, ನೀವು ಖಂಡಿತವಾದ ಸಕ್ಸಸ್ ಆಗ್ತೀರಂತ ನಾನು ಭಾವಿಸಿದ್ದೀನಿ. ಯಾರಾದರೂ ಸಕ್ಸಸ್ ಆಗಿದ್ದರೆ ಖಂಡಿತ ನೀವು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಈ ಒಂದು ವಿಡಿಯೋ ನಿಮಗೆ ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದೆ ಅಂತೇಳಿ ನಾನು ಭಾವಿಸಿದ್ದೀನಿ. ಇಂತಹ ಹೆಚ್ಚು ಹೆಚ್ಚು ಚದುರಂಗದಾಟದ ವಿಡಿಯೋಗಳನ್ನು ವೀಕ್ಷಣೆ ಮಾಡೋದಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಶೇರ್ ಮಾಡಿ ಹಾಗೂ ಲೈಕ್ ಬಟನನ್ನು ಒತ್ತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದರೆ ನಿಮ್ಮ ಸಲಹೆ ಸೂಚನೆಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟನ್ನು ಧನಾತ್ಮಕವಾಗಿ ಸ್ವೀಕರಿಸುತ್ತೇವೆ ಹಾಗೂ ಅಂತಹ ಅಂಶಗಳನ್ನು ನಾವು ಮುಂದಿನ ವಿಡಿಯೋಗಳಲ್ಲಿ ಅಳವಡಿಸಿಕೊಂಡು ನಿಮಗೆ ಮಾಹಿತಿಯನ್ನು ನೀಡೋದಕ್ಕೆ ಪ್ರಯತ್ನಿಸುತ್ತೇವೆ. ಇಲ್ಲಿವರೆಗೂ ನಮ್ಮ ವೀಕ್ಷ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಜೈ ಹಿಂದ್.